ಭಾರತೀಯ ಜನತಾ ಪಾರ್ಟಿಯಲ್ಲಿ ಇವತ್ತು ನೋಡಿ, Shivamogga ಜಿಲ್ಲೆಯಲ್ಲಿ MP ಕ್ಷೇತ್ರದಲ್ಲಿ, ನಾನು ತಪ್ಪಿದರೆ ತಾವು ತಿದ್ದಬಹುದು, 3,80,000 ಮತಗಳು ನಮ್ಮ ಈಡಿಗ ಸಮುದಾಯದಲ್ಲಿ, ಧೀವರ ಈಡಿಗ ಸಮುದಾಯದಲ್ಲಿ ಇದೆ ಅಂತಕ್ಕಂಥ ನನಗಿರತಕ್ಕಂಥ ಮಾಹಿತಿ. ಬಂಧುಗಳೇ, Shivamogga BJPಯ ಜಿಲ್ಲಾ ಕಮಿಟಿಯಲ್ಲಿ ಒಬ್ಬರೇ ಒಬ್ಬರು ಈಡಿಗರು ದೀವರು ಇಲ್ಲ ಅಂತಕ್ಕಂಥ ಸತ್ಯ ನಾವು ಇವತ್ತು ತಿಳಿದುಕೊಳ್ಳಬೇಕಾಗತ್ತೆ. ಹರ್ತಾಳ್ ಹಾಲಪ್ಪನವರಿಗೆ ರಾಜ್ಯ ಉಪಾಧ್ಯಕ್ಷರು ಮಾಡಿದ ಕೂಡಲೇ ಇಡೀ ಸಮುದಾಯಕ್ಕೆ ನ್ಯಾಯವ ಕೊಟ್ಟದಂಗಲ್ಲ. ಈ ಜಿಲ್ಲೆಯಲ್ಲಿ ಇವತ್ತು ಈ ಪಕ್ಷದಲ್ಲಿ ಹತ್ತಾರು ವರ್ಷಗಳಾಗಿ ದುಡಿದು ಬಂದಿರತಕ್ಕಂಥವ್ರನ್ನೇ ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ಕಡೆಗಣಿಸ್ತಾ ಇದೆಯಂತಕ್ಕಂಥದ್ದು ನನಗೆ ಇರತಕ್ಕಂಥಷ್ಟು ಮಾಹಿತಿಗಳು ಬಂದಿದೆ. ಮತ್ತು ಸಾಗರದಲ್ಲಿ ಇವತ್ತು ನೋಡಿ, ಸಾಗರದಲ್ಲಿಯೂ ಕೂಡ KG ಶಿವಪ್ಪನವರ ಮಗ KG Prashant ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ಅವರೂ ಕೂಡ ಅಲ್ಲಿ MLA ಹೌದಕ್ಕೆ ಅವಕಾಶ ಐತೆ. ನೆಕ್ಸ್ಟಲ್ಲಿ ಸೊರಬಕ್ಕೆ ಬಂದಾಗ ಡಾಕ್ಟರ್ ಜ್ಞಾನೇಶ್ ಅಂತ ಇದ್ದಾರೆ, ಅವರು ಅಲ್ಲಿ ಪ್ರಯತ್ನ ಪಡತಕ್ಕಂಥದ್ದು. ಅದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಜಿಲ್ಲಾ ವಾರಲ್ಲಿ ನಾವು ನೋಡುವ ಸಂದರ್ಭದಲ್ಲಿ ಸರಿ ಇದೆ, ಹಕ್ಕುಗಳನ್ನು ಕೊಟ್ಟಿದ್ದಾರೆ. BJPಯಲ್ಲಿ ಅದು ಕೊಡಲಿಲ್ಲ. ಅದಕ್ಕೋಸ್ಕರ ನಾನು ಈ BJPಯ ಇದರಲ್ಲಿ ಮನವಿ ಮಾಡ್ತೇನೆ. ಮತ್ತೊಂದು, ನಾನು ನಿನ್ನೆ ನಮ್ಮ ಸಮಾಜದ ರಾಜ್ಯದ 2-3 ನಾಯಕರುಗಳನ್ನ ಭೇಟಿಯಾದಾಗ ಅವರು ಕೆಲವೊಂದು ಮಾತನ್ನು ಹೇಳಿದ್ದಾರೆ. ವಿಜಯೇಂದ್ರವರು ಅಧ್ಯಕ್ಷರಾದ ಮೇಲೆ BJPಯಲ್ಲಿರ್ತಕ್ಕಂಥ ಈಡಿಗ ಬಿಲ್ಲವ ಸಮುದಾಯದ ಯುವ ಮುಖಂಡರುಗಳನ್ನೇ ಸಂಪೂರ್ಣವಾಗಿ ಕಡೆಗಣಿಸ್ತಾ ಇದ್ದಾರೆ, MLAಗಳನ್ನೇ, ಮಾಜಿ MLAಗಳನ್ನೆಲ್ಲ ಕಡೆಗಣಿಸ್ತಾ ಇದೆ ಸ್ವಾಮೀಜಿ ಅಂತಕ್ಕಂಥದ್ದು ಕೂಡ ನನಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗ, ವಿಶೇಷವಾಗಿ ಹಿಂದುಳಿದ ವರ್ಗದವರನ್ನೇ ಸಂಪೂರ್ಣವಾಗಿ ವಿಜಯೇಂದ್ರ ಅವರು ಕಡೆಗಣಿಸ್ತಾ ಇದೆಯಂತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ನಮ್ಮವರು ತಂದಿರತಕ್ಕಂಥದ್ದು. ನಾನೇ ಪತ್ರಿಕಾಗೋಷ್ಠಿ ಮುಖಾಂತರ ಅವರಲ್ಲಿ ಮನವಿ ಮಾಡುವುದು, Shivamogga ಜಿಲ್ಲೆಯಲ್ಲಿ ಸೂಕ್ತ ಸ್ಥಾನಮಾನ ರಾಜಕೀಯ ಪಕ್ಷಗಳು ನಮಗೆ ಕೊಡಬೇಕು. ನೀವು ಸೊರಬ ಕೊಡ್ತೀರಿ, ಸಾಗರ ಕೊಡ್ತೀರಿ ಅಂತ ಹೇಳುವುದಲ್ಲ. ಅಂದ ಗ್ರಾಮಾಂತರ ಕೊಡಿ ನೋಡೋಣ, ಕೊಡಲ್ಲ. ನೀವು ಭದ್ರಾವತಿ ಕೊಡ್ತೀರಾ, ಅಲ್ಲಿಯೂ ಕೊಡಲ್ಲ. ಸೊರಬ ಸಾಗರ ನಮ್ಮವರೇ ಜಾಸ್ತಿ ಇದ್ರೆ. ಅಷ್ಟೇ ಅಲ್ಲ, ಹೊಸನಗರದಲ್ಲಿ ಈಡಿಗರ ಓಟು ದೀವರ ಓಟು ಹೆಚ್ಚಿನ ಮಟ್ಟದಲ್ಲಿದೆ ಅಂತ ಹೇಳಿಬಿಟ್ಟು ಅಲ್ಲಿ ದೀವರಿಗೂ ಈಡಿಗರಿಗೂ ಸೀಟ್ ಆಗಬಾರ್ದಂತ ಹೇಳಿ ಅದು ನಿಮ್ಮ ರಾಜಕೀಯ ಕುತಂತ್ರದಿಂದ ನೀವು ಹೊಡೆದಾಕಿದರು. ಹಾಗಾಗಿ ಅದು ಕೂಡ ನಮ್ಮ ಬೇಡಿಕೆ ಇದೆ. ಮತ್ತು ಬಗರುಕ್ಕಂ ಸಮಸ್ಯೆ, ಶರಾವತಿ ಸಂತ್ರಸ್ತರ ಸಮಸ್ಯೆಯಲ್ಲಿ 90% ಸಮಸ್ಯೆಯನ್ನು ಅನುಭವಿಸೋರು ಯಾರು? ದೀವರು ಮತ್ತು ಈಡಿಗರು. ಉತ್ತರ ಕನ್ನಡ ಜಿಲ್ಲೆಯ ಅತಿಕ್ರಮಣ ಭೂಮಿ ಸಮಸ್ಯೆಯಲ್ಲಿ ಅನುಭವಿಸೋರು ಯಾರು? ಅಲ್ಲಿ ನಾಮಧಾರಿ ಈಡಿಗರು. ಸೊ ಈಡಿಗರನ್ನು ಯಾವ ರೀತಿಯಲ್ಲೂ ಮೇಲಕ್ಕೆ ತರಬಾರದಂತ ಹೇಳಿ ರಾಜಕೀಯ ಕುತಂತ್ರ ಮತ್ತು ಷಡ್ಯಂತ್ರದಿಂದೇನೆ ಮಾಡ್ತಾ ಇದ್ರಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಇದೆಲ್ಲವನ್ನೆಯೂ ಕೂಡ Shivamoggaದ ಮುಂದಿನ ರಾಜಕಾರಣಕ್ಕೂ ಕೂಡ ಮನೆ ಮನೆಗಳಲ್ಲಿ ಹೋಗಿ ಮನೆ ಮತ್ತು ಮನಸ್ಸು ಮುಟ್ಟುವ ರೀತಿಯಲ್ಲಿ ಪ್ರಚಾರವನ್ನೇ ಮಾಡುತ್ತೀನಿ ಅಂತ ಮಾತನ್ನು ಹೇಳುತ್ತಾ, ಮಾನ್ಯ ಮುಖ್ಯಮಂತ್ರಿಗಳೇ, ನನಗೆ ಹೇಳ್ತಾರೆ ನಮ್ಮ 6 ಜನ ಶಾಸಕರುಗಳದು ಅದೆಲ್ಲ ಮಂತ್ರಿಗಳದು ಮಾತು ಒಂದು ವೇಳೆ ಮುಖ್ಯಮಂತ್ರಿಗಳು ಕೇಳಿಸ್ತಾ ಇಲ್ವಾ ಅಂತಕ್ಕಂಥ ಒಂದು ಸಂಶಯ ನನಗೆ. ನಾವು 2.5 ವರ್ಷವಾಗಿ ಕೂಡ ಏನೂ ಕೇಳಲಿಲ್ಲ, ಆದರೂ ಕೂಡ ಕೇಳಿದ್ ನಮ್ಗೆ ಕೊಡಬೇಕಿತ್ತು. ಆ್ಯಕ್ಚುಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ಸಿನ ಮ್ಯಾನಿಫೆಸ್ಟೋಲ್ಲಿತ್ತು ವರ್ಷಕ್ಕೆ 250 ಕೋಟಿ ಕೊಡ್ತೀನಿ ಅಂತ ಹೇಳಿ. ದಯವಿಟ್ಟು ಅದು ಪೂರೈಸಬೇಕು.